ಹಾಸನದಲ್ಲಿ ಆದಂತಹ Heart attack ಸರಣಿ ಸಾವಿಗೆ ಸಂಬಂಧಪಟ್ಟಂತೆ, ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇರುವಂತಹ ಸಾವುಗಳು ಹೃದಯಾಘಾತಕ್ಕೆ ಸಂಬಂಧಪಟ್ಟಂತೆ, ಹಾಸನದಲ್ಲಿ ಆದಂತಹ ಸರಣಿ ಸಾವು ಹಾರ್ಟ್ ಅಟ್ಯಾಕ್ನಿಂದ 41 ದಿನಗಳಲ್ಲಿ ಹೃದಯಾಘಾತಕ್ಕೆ 22 ಮಂದಿ ದುರ್ಮರಣವನ್ನು ಹೊಂದಿರುವಂಥದ್ದು. ಆರೋಗ್ಯ ಇಲಾಖೆ ಇದೀಗ ಎಚ್ಚೆತ್ತಿರುವಂಥದ್ದು, ಸಮಿತಿ ರಚನೆ ಮಾಡೋದಕ್ಕೆ ಮುಂದಾಗಿದೆ. ಹೃದಯಾಘಾತ ಅಧ್ಯಯನಕ್ಕೆ ಕಮಿಟಿಯನ್ನು ರಚನೆ ಮಾಡೋದಕ್ಕೆ ಮುಂದಾಗಿದೆ ಆರೋಗ್ಯ ಇಲಾಖೆ. ಜಯದೇವ ನಿರ್ದೇಶಕರ ನೇತೃತ್ವದಲ್ಲಿ ಸಮಿತಿ ರಚನೆ ಮಾಡಲಿದೆ. 10 ದಿನಗಳಲ್ಲಿ ತನಿಖೆಯ ವರದಿ ನೀಡುವಂತೆ ಸೂಚನೆ ಕೊಟ್ಟಿರುವಂಥದ್ದು. ಹಾರ್ಟ್ ಅಟ್ಯಾಕ್ನಿಂದ ಆದಂತಹ ಸರಣಿ ಸಾವಿಗೆ ಸಂಬಂಧಪಟ್ಟಂತೆ 41 ದಿನಗಳಲ್ಲಿ 22 ಮಂದಿ ದುರ್ಮರಣ ಹೊಂದಿರುವಂಥದ್ದು ಹೃದಯಾಘಾತಕ್ಕೆ. ಈ ವಿಚಾರವಾಗಿ ಇದೀಗ ಆರೋಗ್ಯ ಇಲಾಖೆ ಎಚ್ಚೆತ್ತುಕೊಂಡು ಸಮಿತಿಯನ್ನು ರಚನೆ ಮಾಡಲು ಹೊರಟಿದೆ. ಹೃದಯಾಘಾತ ಅಧ್ಯಯನಕ್ಕೆ ಕಮಿಟಿ ಒಂದು ರಚನೆ ಆಗಲಿದೆ. ಜಯದೇವ ನಿರ್ದೇಶಕರ ನೇತೃತ್ವದಲ್ಲಿ ಒಂದು ಸಮಿತಿ ರಚನೆ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಕಳೆದ 41 ದಿನ 22 ಸರಣಿ ದುರ್ಮರಣ ಆಗಿರುವಂಥದ್ದು ಹೃದಯಾಘಾತಕ್ಕೆ ಸಂಬಂಧಪಟ್ಟಂತೆ. ಈ ನಿಟ್ಟಿನಲ್ಲಿ ಇದೀಗ ಆರೋಗ್ಯ ಇಲಾಖೆ ಎಚ್ಚೆತ್ತುಕೊಂಡು ಒಂದು ಕಮಿಟಿಯನ್ನು ರಚನೆ ಮಾಡಿದೆ. ಅಂದರೆ ಯಾಕಾಗಿ ಇಷ್ಟರ ಮಟ್ಟಿಗೆ ಹಾರ್ಟ್ ಅಟ್ಯಾಕ್ಸ್ನಿಂದ ಸಾವುಗಳಾಗ್ತಾ ಇರುವಂಥದ್ದು, ಈ ವಿಚಾರವಾಗಿ ಒಂದು ಅಧ್ಯಯನಕ್ಕೆ ಒಂದು ತಂಡವನ್ನು ರೆಡಿ ಮಾಡಿರುವಂಥದ್ದು. ಅದು ಜಯದೇವ ಹೃದ್ರೋಗ ಸಂಸ್ಥೆಯ ನಿರ್ದೇಶಕರ ನೇತೃತ್ವದಲ್ಲಿ ಆಗ್ತಾ ಇರುವಂಥದ್ದು. ಇಲ್ಲಿಂದ 10 ದಿನಗಳ ಒಳಗೆ ಇದೆಲ್ಲವನ್ನ ಸ್ಟಡಿ ಮಾಡಿ ಇದಕ್ಕೆ ಕಾರಣ ಏನು ಅನ್ನುವಂಥ ನಿಟ್ಟಿನಲ್ಲಿ ವರದಿಯನ್ನು ಸಲ್ಲಿಸಬೇಕು ಆರೋಗ್ಯ ಇಲಾಖೆಗೆ ಅನ್ನುವಂಥದ್ದು. ಯಾತಕ್ಕಾಗಿ ಇಷ್ಟರ ಸಾವಾಗ್ತಾ ಇದೆ ಹೃದಯಾಘಾತಕ್ಕೆ ಸಂಬಂಧಪಟ್ಟಂತೆ, ಇದೆಲ್ಲವನ್ನ ವರದಿ ನೀಡಬೇಕು 10 ದಿನಗಳ ಒಳಗೆ. ಸ್ಟಡಿ ಮಾಡೋದಕ್ಕೆ ಒಂದು ಸಮಿತಿ ರಚನೆ ಆಗ್ತಾ ಇದೆ ಇದೀಗ ರಾಜ್ಯ ಆರೋಗ್ಯ ಇಲಾಖೆಯಿಂದ ಹೃದಯಾಘಾತಕ್ಕೆ ಸಂಬಂಧಪಟ್ಟಂತೆ. ಯಾಕಾಗಿ ಯೂತ್ಸ್ ಆಗಿರಬಹುದು, ಮಧ್ಯವಯಸ್ಕರಾಗಿರಬಹುದು, ನಿಯರಿಂಗ್ 50s ಇಷ್ಟು ಈ ಏಜ್ನವರೇ ಯಾಕೆ ಇಷ್ಟರ ಮಟ್ಟಿಗೆ 41 ದಿನಗಳ ಒಂದು ಗ್ಯಾಪ್ನಲ್ಲಿ ನೋಡೋದಾದರೆ 22 ಮಂದಿ ಸಾವನ್ನಪ್ಪಿರುವಂಥದ್ದು Heart attacks, cardiac ಅರೆಸ್ಟ್ನಿಂದ. ಸೊ ಏನಾಗ್ತಾ ಇದೆ ಹಾಗಾಗಿ ಆರೋಗ್ಯ ಪದ್ಧತಿ ಅಂದರೆ ಆಹಾರ ವ್ಯವಸ್ಥೆಯಲ್ಲಿ ಇರಬಹುದು, ವ್ಯಾಯಾಮದ ವಿಚಾರ ಇರಬಹುದು, ಅಥವಾ ಬೇರೆ ಬ್ಯಾಡ್ ಹ್ಯಾಬಿಟ್ಸ್ ವಿಚಾರ ಇರಬಹುದು, ಏನು ಎಕ್ಸಾಕ್ಟ್ ರೀಸನ್ಸ್ ಏನು, ಇದನ್ನೆಲ್ಲವನ್ನ ನಾಗರಿಕರಿಗೆ ತಿಳಿಸ್ಬೇಕಾಗತ್ತೆ, ಅವರು ತಿದ್ಕೊಳ್ಬೇಕಾಗತ್ತೆ, ಹೆಲ್ದಿ ಒಂದು ರೊಟೀನ್ನ ಫಾಲೋ ಮಾಡಬೇಕಾಗತ್ತೆ. ಸೊ ಹೀಗಾಗಿ ಈ ಎಲ್ಲ ಒಂದು ಅಧ್ಯಯನಕ್ಕೆ ಒಂದು ಸಮಿತಿ ಅಂದರೆ ಕಮಿಟಿ ರಚನೆ ಮಾಡಿ ವೈದ್ಯರ ತಂಡ ಇದನ್ನು ಸ್ಟಡಿ ಮಾಡಿಕೊಂಡು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಬೇಕಾಗತ್ತೆ ಅನ್ನುವಂಥದ್ದು. ಡಾಕ್ಟರ್ಸ್ ಏನು ರಿಪೋರ್ಟ್ಸ್ ಕೊಡ್ತಾರೆ ಅದರ ಮೇಲೆ ಆರೋಗ್ಯ ಇಲಾಖೆ ಒಂದು ಅಧಿಸೂಚನೆಯನ್ನು ಹೊರಡಿಸಬಹುದು. ಅಂದರೆ ಈ ರೀತಿಯಾದಂಥ ನಿಯಮಗಳನ್ನು ಫಾಲೋ ಮಾಡಿ ನಿಮ್ಮ ಹೃದಯವನ್ನು ಆರೋಗ್ಯಕರವಾಗಿ ಇಟ್ಕೊಳ್ಳಿ ಅನ್ನುವಂಥ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ಕೊಡುವಂಥ ಅಧಿಸೂಚನೆಯನ್ನು, ಅಂದರೆ ಈ ವೈದ್ಯರ ತಂಡ ಕಮಿಟಿ ಕೊಡುವಂಥ ಒಂದು ರಿಪೋರ್ಟ್ಸ್ ಮೇಲೆ ಸೊ ಇವರೊಂದು ಅಧಿಸೂಚನೆಯನ್ನು ಹೊರಡಿಸಬಹುದು ಆರೋಗ್ಯ ಇಲಾಖೆ ಅಂತ ಹೇಳಲಾಗ್ತಾ ಇದೆ. ಎಲ್ಲರ ಆರೋಗ್ಯ ಅವ್ರ ಕೈಲೇ ಇರುತ್ತೆ. ಸೊ ನಿಮ್ಮ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು. ಮುಖ್ಯವಾಗಿ ಪ್ರಮುಖವಾಗಿ ಹೃದಯದ ಆರೋಗ್ಯವನ್ನು ಕಾಪಾಡಿಕೊಳ್ಳುವಂಥದ್ದು, ಅಂದರೆ ಅವಾಯ್ಡಿಂಗ್ ಕೊಲೆಸ್ಟ್ರಾಲ್, ಕೊಬ್ಬಿನ ಪದಾರ್ಥಗಳಿರಬಹುದು, ಅಂದರೆ ಬೇರೆ ಬ್ಯಾಡ್ ಹ್ಯಾಬಿಟ್ಸ್ ವಿಚಾರವಾಗಿರಬಹುದು, ವ್ಯಾಯಾಮದ ಕೊರತೆ ಇರಬಹುದು, ಎಲ್ಲವನ್ನು ಒಟ್ಟಾರೆ ಅಧಿಸೂಚನೆ ಏನು ಈ ಒಂದು ತಂಡ ಏನು ವರದಿಯನ್ನು ಕೊಡುತ್ತೆ, ವೈದ್ಯರ ತಂಡ, ಅದರ ಮೇಲೆ ಆರೋಗ್ಯ ಇಲಾಖೆ ಮುಂದಿನ ಒಂದು ಕ್ರಮವನ್ನು ಕೈಗೊಳ್ಳಬಹುದು ಅಂತ ಹೇಳಲಾಗ್ತಾ ಇದೆ. ವೈದ್ಯರ ತಂಡ ಕೊಡುವಂಥ ಒಂದು ವರದಿ ಮೇರೆಗೆ ಆರೋಗ್ಯ ಇಲಾಖೆ ತನ್ನ ಕ್ರಮವನ್ನು ಕೈಗೊಳ್ಳುತ್ತೆ.